mahashivratri ಯ ಪ್ರಯುಕ್ತ ನಾನು ಇವತ್ತು ಗೆಳೆಯನ ಜೊತೆಗೂಡಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಚಿಕ್ಕಹಟ್ಟೆವಳಿಗೆ ಬಂದಿದ್ದೇವೆ ನೋಡಿ. ಇದು ಮಲಪ್ರಭಾ ನದಿಯ ಅಂದ್ರೆ ನದಿಯ ದಂಡೆಯ ತೀರದಲ್ಲಿ ಈ ಸುಂದರವಾದ ವೀರಭದ್ರ ದೇವಸ್ಥಾನ ಇರುವುದು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಬಾರಿಯ mahashivratri ಹಬ್ಬವನ್ನು ನಾವು ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಚಿಕ್ಕಹಟ್ಟೆವಳಿಯಲ್ಲಿ ಗೆಳೆಯನ ಜೊತೆಗೆ ಭೇಟಿ ನೀಡಿದ್ದೇವೆ ನೋಡಿ. ಈ ದೇವಸ್ಥಾನಕ್ಕೆ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು ಈ ಶಿವರಾತ್ರಿಯ ದಿನದಂದು ಸಾಕಷ್ಟು ಸಂಖ್ಯೆಯಲ್ಲಿ ದರ್ಶನಕ್ಕಾಗಿ ಬಂದಿರುವುದನ್ನು ನೀವಿಲ್ಲಿ ಕಾಣಬಹುದು. ಶಿವರಾತ್ರಿಯ ಈ ಶುಭ ದಿನದಂದು ಈ ದೇವಸ್ಥಾನದಲ್ಲಿ ವಿಶೇಷ ರುದ್ರಾಭಿಷೇಕ, ಪುಷ್ಪಾಲಂಕಾರ ಮತ್ತು ಮಹಾಮಂಗಳಾರತಿ ನಡೆಯುತ್ತದೆ. ಇಲ್ಲಿನ ವೀರಭದ್ರ ಸ್ವಾಮಿಗೆ ಭಕ್ತಿಯಿಂದ ಬೇಡಿದರೆ ಕಷ್ಟಗಳು ದೂರವಾಗುತ್ತವೆ ಎನ್ನುವ ಅಚಲ ನಂಬಿಕೆ ಭಕ್ತರಲ್ಲಿದೆ ನೋಡಿ. ಮತ್ತು ಪ್ರತಿ ವರ್ಷ 5 ದಿನಗಳ ಕಾಲ ವೀರಭದ್ರೇಶ್ವರ ಜಾತ್ರೆ ಹಾಗೂ ರಥೋತ್ಸವ ಕೂಡ ನಡೆಯುತ್ತದೆ. ಜಾತ್ರೆಯ ಸಮಯದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಈ ದೇವಸ್ಥಾನಕ್ಕೆ ಬಂದು ದರ್ಶನ ಪಡೆದುಕೊಳ್ಳುತ್ತಾರೆ ನೋಡಿ ಸ್ನೇಹಿತರೆ. ನದಿಯ ದಂಡೆ ಮೇಲೆ ಪ್ರಕೃತಿಯ ಮಡಿಲಲ್ಲಿ ಈ ಸುಂದರ ದೇವಸ್ಥಾನ ಇರುವುದರಿಂದ ಇಲ್ಲಿ ಭೇಟಿ ನೀಡಿದರೆ ಮನಸ್ಸಿಗೆ ಸಂತೃಪ್ತಿ ಭಾವನೆ ಭಕ್ತರಲ್ಲಿ ಮೂಡುತ್ತದೆ ಎನ್ನಬಹುದು ಸ್ನೇಹಿತರೆ.
ನೋಡ್ರಿ, ಇಲ್ಲೇ ನಿಲ್ರಿ. ಸೂಪರ್ ಮಾಡ್ಯಾರ ಗುಡಿ ಸರ್. ಲಕ್ಷ್ಮಿ ಹೆಬ್ಬಾಳ ಬಂದಾರ, ಬಂದಾರಂತ್ರಿ. ಇವತ್ತು ಬರ್ತಾರಂತ. ಹಾಂ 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 ಹಾಂ. ಅವರು ಬಾರಿ ರಸ್ತಾದ ನೋಡ್ಯಾರಿ, ಭಾರಿ ಮಾಡ್ಯಾರ ಸರ್. ಬರ್ರಿ ತಗೋ.
ಲಕ್ಷ್ಮಕ್ಕ ಬಂದ ಬಾಯಿ ಬಂದಾರ, ಬಾಯಿ ಸಂಜೆ ಕಡೆ ಬಂದಾರ.
ಕೊಡುವಂಗಾರ ಭಾಳ.
ಇನ್ನು ಎಳ್ಳೆಲ್ಲ ಒಂದ್ ಸೈಡ್ ಮಾಡೋದು ತೆಗಿ. ಖುಷಿ ಬಿಡ್ದಾರಲ್ಲಿ ಎಲ್ಲ ಎಲ್ಲ ಹೆಂಗ್ ತೆಗಿಯೋಣ?
ನಮ್ಮ ಎಲ್ಲ ಕೊಟ್ಟಿನ. ನಾವು ಒಂದೇ ಇದ್ನಪ್ಪ. ಓ ಸಾರಿ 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 ಸಾರಿ.
ನೋಡ್ರಿ ಸರ್ ಏನ. ಹೋಗ್ತಾವ.